Hi friends, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು ಸಂಡೇ ವ್ಲಾಗ್. ಸಂಡೇ ನಾವು ಬಿಳ್ಕೆರೆ ಹತ್ರ ಒಂದು ಟೆಂಪಲ್ಗೆ ಹೋಗಿದ್ವಿ. ಸೊ ಹಾಗೆ ಅಲ್ಲಿ ಬಿಳ್ಕೆರೆ ಬೈಪಾಸ್ ರೋಡಲ್ಲಿ ಮೆಕ್ಡೊನಾಲ್ಡ್ಸ್ ಓಪನ್ ಆಗಿತ್ತು ಹೊಸದು. ಸೊ ಅಲ್ಲಿಗೆ ಹೋಗೇ ಇರಲಿಲ್ಲ ಅಂತ ಹೇಳಿ ನಾನು, ಜಶ್ವಿ, ದೀಕ್ಷಿ, ಸುದೀಪ್ ನಾಲ್ಕು ಜನನೂ ಕೂಡ ಹೋದ್ವಿ. ಸೊ ಅಲ್ಲಿ ನೋಡಿ ಜಶ್ವಿ ಏನು ಮಾಡ್ತಾ ಇದ್ದಾಳೆ ಅಂತ.
ಜಶ್ವಿ, ಎಲ್ಲಿಗೆ ಬಂದಿದ್ದೀರಾ? ನೀವೇನ್ ಮಾಡ್ತಾ ಇದ್ದೀರಾ? ಮೆಕ್ಡೊನಾಲ್ಡ್ಸ್ ಬಂದ್ಬಿಟ್ಟು ಕಡ್ಲೆಪುರಿ ತಿಂತಾ ಇದ್ದೀರಾ? ಹಾ, ಬರ್ಗರ್ ತಿನ್ಲಿಕ್ಕೆ ಬಂದ್ರ, ಪುರಿ ತಿನ್ಲಿಕ್ಕೆ ಬಂದ್ರು? ಹಾ ಜಶ್ವಿ, ಬರ್ಗರ್ ತಿನ್ಲಿಕ್ಕೆ ಬಂದ್ರ, ಪುರಿ ತಿನ್ಲಿಕ್ಕೆ ಬಂದ್ರು? ಮತ್ ನೀವೇನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ?
ಸೊ ಮೆಕ್ಡೊನಾಲ್ಡ್ಸಲ್ಲಿ ಬರ್ಗರ್ ತಿನ್ನೋದು ಬಿಟ್ಟು ಅವಳು ಕಡಲೆಪುರಿ ತಿಂತಾಯಿದ್ಲು. ಸೊ ಮಾರ್ನಿಂಗ್ ಇದ್ದಿದ್ದರಿಂದ ಯಾರೂ ಅಷ್ಟು ಜನ ಇರಲಿಲ್ಲ. ಸೊ ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ ನೋಡಿ.
Hi friends, welcome back to the channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ಲಾಂಗ್ ಬ್ಯಾಕ್ ಒಂದು ವೀಡಿಯೋ ಮಾಡಿದೆ. ಏನಪ್ಪ ಅಂತ ಹೇಳಿದ್ರೆ, ನಾವು ಕೃಷಿ ಹೊಂಡಕ್ಕೆ ಮೀನು ಬಿಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂತ ಹೇಳಿ. ಸೊ ಲಾಸ್ಟ್ ಟೈಮ್ ಬಂದಾಗ ಮೀನು ಸಿಕ್ಕಿರಲಿಲ್ಲ. ಏನಮ್ಮ, ಮೀನು ಸಿಕ್ಕಿರಲಿಲ್ಲ. ಹಾಗಾಗಿ ಅವರು ಮೇ ಮಂತಿಗೆ ಬನ್ನಿ ಅಂತ ಹೇಳಿದ್ರಲ್ವ. So here the times come ಅಂತ ಹೇಳ್ಬೋದು. ಸೊ ಇವಾಗ ಇದೆ. ಸೊ ಆ ಕಡೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಬನ್ನಿ, ಮೀನುಗಳು ಸಿಗುತ್ತಾ, ಎಷ್ಟು ಸಿಗುತ್ತೆ, ಯಾವ ಮೀನಿರುತ್ತೆ ಅಂತ ನೋಡೋಣ. ಆ್ಯಂಡ್ ಅಲ್ಲಿ ಏನಾರ ಇನ್ ಕೇಸ್ ಸಿಕ್ಕಿದ್ರೆ ನಿಮಗೂ ಕೂಡ ಇನ್ಫಾರ್ಮೇಷನ್ ಕೊಡ್ತೀನಿ. ಯಾರೆಲ್ಲ ಈ ಥರ ನೀವು ಕೂಡ ಸಾಕಾಣಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅವರು ಕೂಡ ಬಂದು ತೊಗೊಬೋದು. ಇಲ್ಲೇ ಹತ್ರದಲ್ಲೇ ಇದೆ. ಸೊ ಬನ್ನಿ ನೋಡೋಣ. ಸೊ ಪ್ಲೇಸ್ ನೋಡ್ತಾ ಇರ್ಬೋದು ನೀವು. ಅದು ಕಾಲುವೆ ಇದೆ. ಅಲ್ಲಿಂದ ಆ ಕಡೆ ಫುಲ್ಲು ಫುಲ್ಲು ಎಂತ ಮರಗಳನ್ನೆಲ್ಲ ಹಾಕ್ಬಿಟ್ಟಿದ್ದಾರೆ, ತೇಗದ ಮರಗಳು. ಸೊ ಇದೆ ನಾವು ಲಾಸ್ಟ್ ಟೈಮ್ ಬಂದಿದ್ದು. ಸ್ವಲ್ಪ ಮುಂದೆ ಹೋಗ್ಬೇಕಂತೆ, ಅದೇ ಅಷ್ಟು ಗೇಟ್ ನಂಬರ್ ಹೇಳಿದ್ರು. ಸೊ ಆ ಕಡೆ ಹೋಗಿ ಅಂತ ಹೇಳಿದ್ದಾರೆ. ಸೊ ಬನ್ನಿ ಅಲ್ಲಿಗೆ ಹೋಗೋಣ. ಜಶ್ವಿನ್ ಅಂತೆ ನೋಡಿ. ಸೊ ಬನ್ನಿ ನೋಡೋಣ ಯಾವ ಯಾವ ಮೀನಿರುತ್ತೆ, ಎಷ್ಟು ತಗೊತೀವಿ, ಎಷ್ಟು ಸೈಜ್ ಇದೆ. ಸೊ ಅದನ್ನೆಲ್ಲ ನೋಡೋಣ. ನನಗೂ ಕೂಡ ಹೊಸ್ತು. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋಸ್ದು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ಬನ್ನಿ ನೋಡೋಣ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಅಲ್ಲೆಲ್ಲ ಫುಲ್ಲು ದೊಡ್ಡ ದೊಡ್ಡ ತೋಟಗಳು ಇದು. ಸೊ ಇಲ್ಲಿ ಇದೆ.
ಸೊ ನೋಡಿ ಹೆಂಗ್ ಸಾಕಿದ್ದಾರೆ ಅಂತ. ಈ ಪಾಪನ ಇಟ್ಕೊಳ್ಳಿ.
ಬೇಗ ಬೆಳೆ ಅಂತ ಯಾವುದು?
ಸೊ ಬನ್ನಿ ನೋಡಿ, ಏ ನಿಧಾನ.
ನಾವು ಮನೆ ಸಾಕು.
ಈಚೆ ಇಲ್ಲ, ಒಳಗಡೆ ಹೊಂಟಾಗಿರ್ಬೇಕು.
ಸೊ ಇಲ್ಲ, ಬ್ಲ್ಯಾಕ್ ಶರ್ಟ್.
ಇಲ್ಲಿ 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 ಸತ್ತೋಗೈತೆ.
ಇಲ್ಲ ಇಲ್ಲ, ನಾವು ಮಾಮೂಲಿ ಕೃಷಿ ಹೊಂಡದ ಥರ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ.
ಸೊ ನೋಡಿ ಇಲ್ಲಿ.
ಪ್ಲಾಸ್ಟಿಕ್ ಕವರ್ ಮಾಡಿದ್ದೀವಿ.
ನೋಡಿ. ಸೊ ಫೈನಲಿ ಫಿಶ್ ತಗೊಳ್ಳೋಣ ಅಂತ ಡಿಸೈಡ್ ಆಗಿ ನಾವು ಆ ಪ್ಲೇಸ್ಗೆ ಹೋದ್ವಿ. ಬಟ್ ಎಲ್ಲ ಕಡೆಯೂ ಫಿಶಸ್ಸು ತುಂಬ ಚಿಕ್ಕ ಇತ್ತು ಆ್ಯಂಡ್ ಎಲ್ಲ ನೋಡ್ಲಿಕ್ಕೆ ಒಂದೇ ಥರ ಇತ್ತು. ಸೊ ಹಾಗೂ ರೇಟ್ ಕೇಳಿದ್ವಿ, ಒಂದು 5 ರುಪೀಸ್ ಆದರೆ ಒಂದು ಪರ್ ಹೆಡ್ 3 ರುಪೀಸ್ ಅಂತ. ಸೊ ನಾವು ಫಸ್ಟ್ ಟೈಮ್ ಸಾಕ್ತಾ ಇರೋದಲ್ವ, ಹಾಗಾಗಿ ಕಾಟ್ಲಾ ತೊಗೊಂಡ್ವಿ, ಅದು ಪರ್ ಒನ್ 3 ರುಪೀಸ್ ಅಂತ. ಸೊ ನಾವು ಹೇಳಿದ್ವಿ ಅವ್ರಿಗೆ 100 ಕೊಡಿ ಅಂತ. ಅವರು ಇಲ್ಲ ಮೇಡಮ್ 100 ಎಲ್ಲ ಕೊಡೋಕ್ಕಾಗಲಿಲ್ಲ, ಕೊಡೋಕ್ಕಾಗಲ್ಲ, ಅದೇನಿದ್ರು ಒಂದು ಫುಲ್ ಪ್ಯಾಕ್ ಇರುತ್ತೆ, 250 ಅಥವಾ 200 ಇರುತ್ತೆ, ನೀವು ಹಂಗೆ ತೊಗೊಬೇಕು. ನಾನು ಹೇಳ್ದೆ ಇಲ್ಲ ಸರಿ ಕೊಡಿ ಏನಾಗಲ್ಲ ಅಂತಂದಿದ್ದಕ್ಕೆ ಅವರು ನಾವು ಇಳಿದ್ಬಿಟ್ಟೆಲ್ಲ ಕೊಡಬೇಕು ಅಂತ ಹೇಳಿದ್ರು. ಸೊ ಅಲ್ಲಿ ನೋಡಿದ್ರೆ ಅವ್ರು ಏನು ಇಳಿಲಿಲ್ಲ, ಏನು ಮಾಡಿಲ್ಲ, ಜಸ್ಟ್ ನೆಟ್ಟಲ್ಲಿ ಒಂದಷ್ಟು ಮೀನುಗಳನ್ನ ಇಟ್ಕೊಂಡು ಕೈಯಲ್ಲಿ ಕೌಂಟ್ ಮಾಡಿ ಮಾಡಿ ಹಾಕ್ತಾಯಿದ್ರು. ನಾನು ಇದೇನಪ್ಪ ಇದು ಇಳಿಬೇಕು ಅವರು ಒಳಗಡೆ ಅಂತೆಲ್ಲ ಹೇಳಿದ್ರಲ್ಲ ಅಂತ ಅಂದ್ಕೊಂಡ್ರೆ ಈ ಥರ ಪ್ರೋಸೆಸ್ ಇತ್ತು. ಸೊ ನಾವು 100 ಬೇಕು ಅಂತ ಹೇಳಿದ್ರೆ ಅವ್ರು ನಿಜ ಕೊಡಲ್ಲ, ಅವ್ರದ್ದೊಂದು ಪ್ಯಾಕ್ ಇರುತ್ತಂತೆ, 200 ತಪ್ಪಿದ್ರೆ 250. ನಾವು ಫೈನಲಿ 200 ಕೊಡಿ ಸಾಕು, ನಮಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ಅಂತ ಹೇಳಿದ್ವಿ. ಆ್ಯಂಡ್ ಹಾಗೆ ಅಲ್ಲಿ ಸತ್ತೋಗಿರೋ ಮೀನು ಕೂಡ ಇರುತ್ತೆ, ನಾವು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು. Because ಅವ್ರು ನೆಟ್ಟಿಂದ ಎಲ್ಲ ಮೀನು ತೆಗೆದು ತೆಗೆದು ಕೌಂಟ್ ಮಾಡಿ ಕವರೊಳಗೆ ಹಾಕಬೇಕಾದ್ರೆ ಯಾವ್ದು ಬದುಕಿರುತ್ತೆ ಯಾವ್ದು ಸತ್ತೋಗಿರುತ್ತೆ ಅನ್ನೋದು ಗೊತ್ತಾಗಲ್ಲ. ಸೊ ಫೈನಲಿ ನೋಡಿ.
ಮುಟ್ಟಿ, ಕಚ್ಚಲ್ಲ ಮುಟ್ಟಿ.
ದಿನಕ್ಕೆ ಎಷ್ಟು ಹಾಕ್ಬೇಕು ಅಷ್ಟಕ್ಕೆ ಐತೆ?
ರೈಸ್ ತಗೊಂಡಾಯ್ತು ಫಿಶ್ಶು. ಸೊ ಯಾವುದು ಕಾಟ್ಲ, ಅದು 3 ರುಪೀಸ್ ಪರ್ ಒನ್ ಅಂತೆ. ಜಿಲೇಬಿ ಬಂದು 5 ರುಪೀಸ್ ಅಂತ ಹೇಳ್ತೆ, 5 ರುಪೀಸ್ ಅಂತೆ ಪರ್ ಒನ್ನು. ಸೊ ಹಾಗಾಗಿ ಒಂದು 200 ತೊಗೊಂಡಿದ್ದೀವಿ. ಹಂಗೆ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಇದು ಒಂದು ಫುಡ್ ಕೂಡ ತೊಗೊಂಡ್ವಿ ಅದಕ್ಕೆ ಫೀಡ್ ಮಾಡಲಿಕ್ಕೆ. ಅದು 150 ರುಪೀಸ್ ಪರ್ kg ಅಂತೆ. ಸೊ ನಾವು 200ಗೆ ಫಿಶ್ಗೆ 700 ಆಯ್ತು, ಸಾರಿ 600 ಆಯಿತು. ಇದು 150 ಅಂದರೆ 750 ಆಯಿತು. 700 ಮಾಡ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಮಾಡ್ಕೊಳ್ಳಿಲ್ಲ ಅವರು. ಇಲ್ಲ 1 ರೂಪಾಯಿನೂ ಬಿಡಲ್ಲ ನಾವು ಅಂತ ಹೇಳಿದ್ರು. ಅದೊಂದು ಬೇಜಾರಾಯಿತು. ಸೊ ನೋಡೋಣ ನಮ್ಮ ಸುರೇಶ್ ಅವರು ಹೆಂಗ್ ಸಾಕ್ತಾರೆ ಫಿಶ್ಗಳನ್ನ, ಸಾಕ್ಬಿಟ್ಟು ಏನು ಮಾಡ್ತಾರೆ ಅಂತ. ಸುದಿ ಸಾಕ್ಬಿಟ್ಟು ಏನ್ ಮಾಡ್ತೀರಾ?
ತಿನ್ನೋದು.
ಸೊ ಕಬಾಬು ಯಾವುದು?
ನಾವು ಸುಮ್ಮನೆ ತಮಾಷೆಗೆ ಮಾತ್ರ ಆ ಥರ ಹೇಳ್ತಾ ಇರೋದು.
ಬೆಳ್ಳುಳ್ಳಿ ಕಬಾಬಾ? ಸೊ ಬನ್ನಿ ನೀವು ಕೂಡ ನೋಡಿ ಯಾವ ರೀತಿ ಫಿಶ್ನ ಬಿಡ್ತಾರೆ ಅಂಡ್ ಹೆಂಗ್ ಸಾಕ್ತಾರೆ ಅಂತ. ಬೆಳಗ್ಗೆ ಎಲ್ಲ ಪ್ರಿಪೇರ್ ಮಾಡ್ಬಿಟ್ಟು ಬಂದಿದ್ದಾರಂತೆ ಹೊಂಡನ. ಸೊ ನೋಡೋಣ. ಜಶ್ವಿ ನೋಡಿ, ಅವಳು ಒಂಥರ ಖುಷಿ ಫಿಶ್ ಅಂದ್ರೆ. ನಂಗೆ ಆಮೇಲೆ ಇನ್ನೊಂದೇನು ಆಶ್ಚರ್ಯ ಅಂದ್ರೆ ಅದ್ರೊಳಗಡೆ 200 ಮೀನ್ ಆಯ್ತಾ ಅನ್ನೋದೇ ಆಶ್ಚರ್ಯ. ಅವ್ರು ಹೇಳ್ತಾರೆ ಕೌಂಟ್ ಮಾಡ್ಕೊಳ್ಳಿ ಅಂತ. ಅದೇನಪ್ಪ ತಗೊಂಡು ಹೋಗೋಷ್ಟ್ರಲ್ಲೇ ಅದೆಷ್ಟು ಸತ್ತೋಗಿರುತ್ತೋ ಅನ್ಸುತ್ತೆ. ಅವರೇ ಇಟ್ಕೊಟ್ಟಿದ್ದಲ್ಲ, ಹೋಗ್ತಾರಲ್ಲ ಅವರೇ ಹಿಡ್ದಿದ್ದು. ಇಳಿಬೇಕು ಒಳಗಡೆ, ಹಂಗೆ ಹಿಡಿಬೇಕು ಅಂತ ಅಂದ್ರು. ಅದಾದ್ಮೇಲೆ ನೋಡಿದ್ರೆ ಗೊತ್ತಾಯ್ತು ನೆಟ್ ಹಾಕ್ಬಿಟ್ಟು ಹಿಡಿತಾರೆ. ನಾನೇನಾದ್ರು ಒಳಗಡೆ ಇಳಿತಾರೆ ಏನೋ ಅನ್ಕೊಂಡ್ರೆ ನೆಟ್ ಹಾಕ್ಬಿಟ್ಟು ಇಳಿತಾರಂತೆ. ಸೊ ನೀವೇನು ಕ್ಯಾರಿ ಬ್ಯಾಗ್ ಅಥವಾ ಬಾಕ್ಸ್ ತರಲಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಥರ ಪ್ಯಾಕ್ ಮಾಡಿಕೊಡ್ತಾರೆ. ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು ಅಷ್ಟೇ, ಇನ್ನೇನು ಇಲ್ಲ. ಸೊ ಬನ್ನಿ, ಇವತ್ತು ಸಂಜೆ ಬಿಡ್ತಾರೆ, ನಿಮಗೂ ಕೂಡ ತೋರಿಸ್ತೀವಿ. ಫಿಶ್ ಸಿಗೋ ಅಡ್ರೆಸ್ ಬಂದು ಹುಣಸೂರು ತಾಲೂಕು ನಲ್ಲೂರು ಪಾಲ ಅಂತ ಒಂದು ಊರಿದೆ. ಅದು ಮೇಯ್ನ್ ರೋಡಲ್ಲೇ ಇದೆ. ನೀವು ಹುಣಸೂರಿಂದ ಬರಬೇಕಾದ್ರೆ ಲೆಫ್ಟ್ ಸೈಡ್ ಕಟ್ ಆಗಬೇಕು, ಲೆಫ್ಟ್ ಹಾಂ ರೈಟ್ ಸೈಡ್ ಕಟ್ ಆಗಬೇಕು. ಕಾಲುವೆ ಇದೆ, ಕಾಲುವೆ ಪಕ್ಕನೇ. ಸೊ ತೋರಿಸ್ತೀನಿ ನೋಡಿ, ಇದೆ ನಂದು ಹಿಂದಿನ ವ್ಲಾಗಲ್ಲಿ ಇದೆ. ನೀವು ಯಾರಾದರೂ ಇನ್ ಕೇಸ್ ಬೈ ಮಾಡ್ತೀನಿ ಅನ್ನೋದಿದ್ರೆ ಸೊ ಬನ್ನಿ. ಅಲ್ಲಿ ನೋಡಿ, ಅದೇ ಮೇನ್ ರೋಡು, ಬೈಕ್ ಬಂತಲ್ಲ ಅದೇ ಮೇನ್ ರೋಡು. ಸೊ ಇಲ್ಲೇ ಕಾಣಿಸುತ್ತೆ. ಜಶ್ವಿ, ಬಿಸಿಲು ಕಾಣಿಸ್ತಿಲ್ಲ. ಏನ್ ತಗೊಂಡ್ರಿ?
ಮೀನು.
ಏನ್ ಮಾಡ್ತೀರಿ?
ಕಬಾಬು.
ಯಾರ್ಯಾರು ಕೊಡ್ತೀರಿ?
ದೀಚೆನ ಅಷ್ಟೇ.
ಅಷ್ಟೇ, ಅವಳು ಕಬಾಬ್ ಮಾಡ್ಕೊತಾಳಂತೆ ನೋಡಿ. ಸೊ ನಮ್ಮದೇ ಬೇರೆ ಪ್ಲ್ಯಾನ್ ಇದೆ. ಸೊ ಅದನ್ನು ಫಸ್ಟ್ ಸಾಕ್ಬಿಟ್ಟು ಅದಾದ್ಮೇಲೆ ನೋಡಬೇಕು ನಮ್ಮದು ಪ್ಲ್ಯಾನ್ ಏನಿದೆ ಅಂತ. ನಮ್ಮ ಜೊತೆನೇ ಇರ್ತೀರಲ್ವ, ಆವಾಗ ನಿಮಗೂ ಕೂಡ ಹೇಳ್ತೀನಿ. ಸದ್ಯಕ್ಕೆ ಇದು ಅಡ್ರೆಸ್ನ ಇನ್ನೊಂದ್ಸಲ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಹುಣಸೂರು ತಾಲೂಕು ನಲ್ಲೂರು ಪಾಲ ಅಂತ. ಹಕ್ಕಿ ಪಿಕ್ಕಿ ಅವರು ಹೇರ್ ಆಯಿಲ್ನ ಮಾರ್ತಾರೆ ಅಲ್ವಾ ಸರ್, ಅವ್ರ ಊರ್ದಿರೋದೇ ಇಲ್ಲಿ. ಯಾವೂರದು?
ಪಕ್ಷಿರಾಜಪುರ.
ಪಕ್ಷಿರಾಜಪುರ ಅಂತ ಊರಿದೆ. ಸೊ ಅದರಿಂದ ಮುಂದೆ 1 ಕಿಲೋಮೀಟರ್ ಅಷ್ಟೇ ಆಗುತ್ತೆ ಅಷ್ಟೇ ಇದೆ. ಕಾಣಿಸ್ತಾ ಇದೆಯಲ್ವಾ, ಇದೆ. ಸೊ ಇಲ್ಲಿ ಬಂದು ನೀವು ಕೂಡ ಬೈ ಮಾಡ್ಬೋದು. ಸೊ ಬನ್ನಿ, ಇವಾಗ ಸಂಜೆ ಮತ್ತೆ ಮನೆಗೆ ಹೋಗಿ ಹೊಲಕ್ಕೆ ಹೋಗೋಣ. ಸೊ ಅಲ್ಲಿ ನೋಡೋಣ ಹೊಂಡ ಎಷ್ಟು ರೆಡಿ ಮಾಡಿದ್ದಾರೆ, ಎಷ್ಟು ನೀರು ಹಾಕಿದ್ದಾರೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬಾಯ್. ಅಯ್ಯೋ ಅಯ್ಯೋ ಸುಬ್ಬಿ ಅಲ್ಲಿ ಇಟ್ಕೊಂಡಿದ್ದಾನೆ ದೀಕ್ಷಿ, ಇಟ್ಕೊಂಡಿದ್ದಾನೆ ಕಾಲ್ ಕೆಳಗಡೆ. ಲಾಕ್ ಮಾಡಿ ಕೊಟ್ಟಿದ್ದಾರೆ ನೋಡು. ಆಕ್ಸಿಜನ್ ಎಲ್ಲ ಫಿಲ್ ಮಾಡಿದ್ದಾರೆ. ಸೊ ನೋಡಿ, ಇದೇ ಮೇನ್ ರೋಡು. ಸೊ ಇದೇ ಮೇನ್ ರೋಡು. ಇದು ಯಾವ ಊರಿಗೆ ಹೋಗುತ್ತೆ ರೋಡು?
ಅದು ಗುರುಪುರ ಕೋಟೆ.
ಕೋಟೆ ರೋಡು ಇದು. ಸೊ ಹಿಂಗ್ ಬಂದ್ರೆ ಅದೇ ಸೊ ಇವತ್ತು ಇನ್ನೊಮ್ಮೆ ತೋರಿಸ್ತೇನೆ. ಅಕ್ಕಿ ಪಿಕ್ಕಿ ಅವ್ರದ್ದು ಹೇರ್ ಆಯಿಲ್ ಎಲ್ಲ ಯಾವ ರೀತಿ ಸೇಲ್ ಮಾಡ್ತಾ ಇದ್ದಾರೆ, ಹಾಗೂ
ಅಮ್ಮ ಮತ್ತೇನೆ ಹೋಟೆಲ್.
ಹೋಟೆಲ್ಲು ಹಾಗೂ ಅವ್ರದ್ದು ಪ್ಲೇಸ್ ಹೆಂಗಿದೆ ಅಂತ ಹೇಳಿ.
ಮತ್ತೆ ಹೋಟೆಲ್ನ?
ಮತ್ತೆ ಹೋಟೆಲ್, ಮತ್ತೆ ಮೊಮ್ಮೊ ತಿನ್ನೋಣ. ಸರಿ.
ಅಮ್ಮ ಮತ್ತೆ ಓಡಿ ಮತ್ತೆ ಬನ್ನಿ ಮತ್ತೆ.
ಸೊ ಇದೆಲ್ಲ ನಲ್ಲೂರ್ ಪಾಲ ಅನ್ಸುತ್ತೆ. ಮತ್ತೆ ಹೋಗಿ ಮತ್ತೆ ಬಂದಿ, ಮತ್ತೆ ಹೋಗಿ ಮತ್ತೆ ಬಂದಿ. ಇದು ಅನ್ನ ಎಲ್ಲ ತಿನ್ನಲ್ವಾ ಹಂಗಾದ್ರೆ ಮೀನು?
ತಿನ್ನುತ್ತವೆ, ಸ್ವಲ್ಪ ದಪ್ಪ ಆಗುತ್ತೆ.
ಮತ್ತೆ ಅವ್ರು ತಿನ್ನಲ್ಲ ಅಂತ ಹೇಳ್ತಾರೆ.
ಫೀಡ್ಸ್ ಖಾಲಿ ಆಗ್ಬಿಟ್ಟಿದೆ.
ಸೊ ನೋಡಿ, ಈಗ ಎಂಟ್ರೆನ್ಸ್ ಆಗ್ತಿದೆಯಲ್ವಾ, ಇದೇ ಪಕ್ಷಿರಾಜಪುರ. ಸೊ ನೀವು ಇಲ್ಲಿ ನೋಡ್ಬೋದು ಈ ರೈಟ್ ಸೈಡು ಎಷ್ಟು ಚೆನ್ನಾಗಿದೆ ಅಂತ, ಒಂಥರ ಫಾರಿನ್ ಪ್ಲೇಸ್ ಇದ್ದಂಗೆ ಇದೆ.
ಅಮ್ಮ ತಾತ ಅದ ಅಪ್ಪದ್ದು ಇಲ್ಲಿ ಅಮ್ಮ ತೋರಿಸಿಲ್ಲ.
ತೋರ್ಸಿ ನಿಮ್ನ. ಸಾರಿ, ಮಾತಾಡಿ.
ಅಲ್ವೋ?
ಅಮ್ಮ ಹೆಂಗಪ್ಪ welcome ಮಾಡೋದು?
ಯಾರದು?
ಅಯ್ಯೋ,
ಯಾರು?
ಅಮ್ಮ ಹೆಂಗ್ welcome ಮಾಡೋದು? Hi friends.
ಆ ಫ್ರೆಂಡ್ಸ್, ಮತ್ತೆ ಮತ್ತೆ ಚೆನ್ನಾಗಿ ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾ ಹಾ ಸರಿ, ಇವಾಗ ವ್ಲಾಗ್ ಮಾಡಿ. ಎಲ್ಲಿಗೆ ಬಂದಿದ್ವಿ ಅಮ್ಮ ನಾವೆಲ್ಲ
ಮೀನ್ ತದ.
ಹೇಳಿ ಫ್ರೆಂಡ್ಸ್ ಇವತ್ತು.
ಇವತ್ತು ಫ್ರೆಶ್ ಮೀನ್ ತಗೊಂಡ್ ಬಂದಿದ್ವಿ.
ಹಾ ಹಾ
ಅಷ್ಟೇ ಇರ್ಲಿಲ್ಲ,
ಹಾ
ಇಲ್ಲೇ ಇತ್ತು.
ಹಾ
ಆಟ ಇರ್ಲಿಲ್ಲ ನೆನ್ನೆ, ಇಲ್ಲೇ ಇತ್ತು.
ಹ್ಮ್ ಹ್ಮ್ ಸೊ ಈಗ ಮೀನ್ ತಗೊಂಡ್ ಎಲ್ಲಿಗೆ ಬಿಡ್ತೀರಾ?
ಒಳ್ಳೆ ಒಳ್ಳೆ ಪಪ್ಪ ಬಿಡ್ತದೆ.
ಒಳ್ಳೆ ಒಳ್ಳಿಕ್ಕೆ ಪಪ್ಪ, ಅವ್ರ ಪಪ್ಪ ಬಿಡ್ತಾರಂತೆ ಒಳ್ಳೆ ಒಳ್ಳಿಕ್ಕೆ. Are you happy? And ಈಗ ನೆಕ್ಸ್ಟ್ ಮತ್ತೆ ಇನ್ನೊಂದು ಶಾಪಿಂಗ್ ವ್ಲಾಗ್ ಬರುತ್ತೆ. ಜಶ್ವಿ ಬರ್ತಡೆಗೆ ಶಾಪಿಂಗ್ ಮಾಡಕ್ ಹೋಗ್ತಾ ಇದೀವಿ. ಸೊ ಇದೇ May 20 Jashvi birthday. So ನೋಡೋಣ, ಜಶ್ವಿಗೆ ಬರ್ತಡೇ ಮಾಡಬಾರ್ದು ಅನ್ಕೊಂಡಿದೀವಿ. ಏಕೆಂದ್ರೆ ಅವಳು ಇತ್ತೀಚೆಗೆ ಹೇಳಿದ ಮಾತನ್ನೇ ಕೇಳಿಸ್ತಾ ಇಲ್ಲ, ಅದಕ್ಕೋಸ್ಕರ ಅವಳಿಗೆ ಬರ್ತಡೇ ಮಾಡಲ್ಲ.
ಏನಾಯ್ತು?
ನಮ್ಮ ಪಪ್ಪ ಮಾಡ್ತಾರೆ.
ನಿಮ್ ಪಪ್ಪ ಮಾಡಲ್ಲ?
ಪಪ್ಪ ಬರ್ತಾರೆ ಮಾಡ್ತೀರಾ?
ಹ್ಞೂ ಅಂತೆ. ಅವಳಿಗೆ ಯಾವ ಕೇಕ್ ಬೇಕು?
ಮಾಡುತ್ತೆ.
ಓ, ಮ್ಯಾಂಗೋ ಕೇಕ್ ಬೇಕಂತೆ ಮೇಡಮ್ ಅವರಿಗೆ.
ತಿನ್ನುತ್ತೆ ಮಾಡುತ್ತೆ.
ಸಖತ್ತಾಗಿ ತಿಂತಾಳೆ ಮಾತ್ರ ಕೇಕ್ನ. ಎಷ್ಟ್ ಚೆನ್ನಾಗಿ ತಿಂತಾಳೆ ಅಂದ್ರೆ ಹಿಂಗೆಲ್ಲ ಲಿಕ್ ಮಾಡ್ಕೊಂಡ್ ತಿಂತಾಳೆ, ಅಷ್ಟು ಚೆನ್ನಾಗಿ ಕೇಕ್ ತಿಂತಾಳೆ ಮಾತ್ರ ಜಸ್ವಿ ಅಲ್ವಾ ಬಂಗಾರಿ? So okay, video to be continuing. So guys, ಹುಣಸೂರಿಂದ direct ಹೊಲಕ್ಕೆ ಬಂದ್ಬಿಟ್ವಿ ನೋಡಿ. ನನ್ಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಕಾರ್ನ ಹೊಲ್ದ ಹತ್ರ ತಂದಿದ್ರೆ ಫಸ್ಟ್ ಟೈಮ್ ಅನ್ಸುತ್ತೆ. ಹೌದಾ?
ಸ್ವಲ್ಪ ಮೇಲೆ ನಿಲ್ಸ್ಬೇಕು.
ಹಾಂ, ಮಾರ್ನಿಂಗು ಬೇಗ ಎದ್ದಿದ್ವಿ. ಇವತ್ತು ವಾರ ಮಾಡಬೇಕಿತ್ತು, ಸಂಡೇ. ಹಾಗಾಗಿ 4 ಓ ಕ್ಲಾಕ್ಗೆ ಎದ್ದಿದ್ವಿ. ಕಣ್ಣೆಲ್ಲ ಚುಚ್ಚುತ್ತೈತೆ, ನಿದ್ದೆ ಬರ್ತೈತೆ ನನಗಂತೂ. ಹ್ಞೂ, ತಗೊಂಡೋಗೋಣ. ಸೊ ಸಖತ್ತು ನಿದ್ದೆ ಬರ್ತೈತೆ. ನೀವು ನೋಡ್ತಾ ಇರ್ಬೋದು, ನನ್ನ ಕಣ್ಣು ಫುಲ್ಲು ರೆಡ್ ಆಗ್ಬಿಟ್ಟಿದೆ. ಜಸ್ವಿ ಅಮ್ಮ ಒಲೆ ಬಂತು, ಅಮ್ಮ ಮೀನು ಬಿಡೋಣ ಬನ್ನಿ ಅಂತ ಹೇಳ್ತಾ ಇದ್ದಾಳೆ. ಸೊ ಈಗ ಬಿಟ್ಬಿಟ್ಟು ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ತಗೋಬೇಕಪ್ಪ. ಅದಾದಮೇಲೆ ಇವತ್ತು ಒಂದು ಫ್ರಾಕ್ ಸ್ಟಿಚಿಂಗ್ ಇದೆ. ಸೊ ಆದರೆ ನಿಮಗೂ ಕೂಡ ತೋರಿಸ್ತೀನಿ ಫ್ರಾಕ್ ಫೈನಲ್ ಲುಕ್ ಹೇಗೆ ಬಂತು ಅಂತ ಹೇಳಿ. ಸೊ ಈಗ ಬನ್ನಿ, ನಮ್ಮ ಹೊಲ ಇವಾಗ ಹೇಗಿದೆ. ನಾನೇ ತುಂಬ ಒಂದು ಮಂತ್ ಅನಿಸುತ್ತೆ ಆದಮೇಲೆ ಬಂದಿರೋದು ನಾನೇ. ಸೊ ಬನ್ನಿ ತೋರಿಸ್ತೀನಿ ಈಗ ಹೆಂಗಿದೆ ಹೊಲ ಅಂತ. ಸೊ ಇದು ನೋಡಿ, ಇವಾಗ ಹೊಲ ಇರೋದು ನಮ್ಮದು ಹಿಂಗಿದೆ. ಸೊ ಅಲ್ಲಿ ಸೀಬೆನ್ ಮರ ಇದೆ ಅಲ್ವಾ, ಅಲ್ಲಿರೋದು ಕೃಷಿ ಹೊಂಡ. ಹಾಂ, ಅಲ್ಲಿ ಹೋಗಿ ಬಿಡೋಣ ಬನ್ನಿ. ನಂಗಂತೂ ಸಖತ್ ನಿದ್ದೆ ಬರ್ತೈತೆ ಗೈಸ್. ಮನೆಗೆ ಹೋಗಿ ಮಲ್ಕೋಬೇಕು. ನಮ್ಮ ಜಶಿ ಫುಲ್ ನಿದ್ದೆ ಹೊಡ್ಕೊಂಡು ಎದ್ಬಿಟ್ಟವಳೆ, ಎನರ್ಜೆಟಿಕ್ ಆಗ್ಬಿಟ್ಟವಳೆ. ಶಪ್ಪ.
ಈ ಟೈಮ್ ಮಾತ್ರ ಪಪಾಯ ಗಿಡದಲ್ಲಿ ತುಂಬ ಪಪಾಯ ಹಣ್ಣಾಗಿತ್ತು. ನಾವು ಕಿತ್ಕೊಳ್ಳಿಕ್ಕೆ ಆಗಲೇ ಇಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಹಾಗೆ ಬಂದುಬಿಟ್ವಿ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ ನೋಡಿ.
ಸುದಿ ಒಂದು ತಂದಿದ್ರು, ಇಂಥದ್ದು ತೆಂಗಿನ ಮರದಲ್ಲಿ ಹುಳ ಇದ್ದರೆ ಅದೇನೋ ಒಂದು ಕಟ್ಟಿರ್ತಾರೆ ಔಷಧಿ ಹಾಕ್ಬಿಟ್ಟು, ಅದನ್ನ ಹಾಕಾದ್ಮೇಲೆ ಅಲ್ಲಿಗೆ ಹುಳ ಬರುತ್ತಂತೆ. ಸೊ ದೀಕ್ಷೆ ಹೇಳ್ತಾವನೆ ನೋಡಿ, ಅಲ್ಲಿ ಆ ತೆಂಗಿನ ಮರದಲ್ಲಿ ರೆಡ್ ಕಲರ್ ಕಾಣಿಸ್ತೈತಲ್ಲ ಅದೇ. ನೋಡೋಣ ಬನ್ನಿ. ನಾನು ದಿನಾ ಹೇಳ್ತಾ ಇದ್ದೆ ಫೋಟೋ ತಗೊಂಡ್ ಬನ್ನಿ, ಹುಳ ಹೆಂಗಿರುತ್ತೆ ನೋಡ್ಬೇಕು ನೋಡ್ಬೇಕು ಅಂತ. ಸೊ ದೀಕ್ಷೆ ನಡಿ ಅಲ್ಲಿಗೆನೆ ನೋಡ್ಬೇಕು ಅಂತ. ಸೊ ನೋಡೋಣ, ನೋಡ್ಕೊ ಬರ್ತೀನಿ. ಸೊ ನೋಡೋಣ.
ನಾನು
ಚಿನ್ನಿ, ನಿಮ್ಗೆ ಹತ್ತಕ್ಕಾಗಲ್ಲ ಇಲ್ಲಿ, ನೀವು ಆ ಕಡೆಯಿಂದ ಬರ್ಬೇಕಾದ್ರೆ ನೋಡಿ, ಪಪ್ಪನ ಜೊತೆ ಹೋಗಿ ನೀವೀಗ.
ಬರ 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 ಮಗ, ಕತ್ಕೋತೀನಿ.
ಅಮ್ಮ
ಬಿದ್ದಿರ್ಬೋದು ಅನ್ಕೋತೀನಿ.
ಸೊ ನೋಡೋಣ ಬನ್ನಿ. ಇದು ಒಂದು ತಂದಿದ್ರು, ನಾನು ಇದನ್ನೇನೋ ಆಟ ಸಾಮಾನು ಏನೋ ಅನ್ಕೊಂಡಿದ್ದೆ.
ಇರ್ಬೋದಾ?
ಸೊ ಕಾಣಿಸ್ತೈತೆ ಗೈಸ್. ಏನ್ ಮಾಡುತ್ತೆ ಇದು?
ಅಲ್ಲ, ಅಲ್ಲಿ ನೋಡಿಲ್ಲಿ ಆ ಮರ
ತೆಂಗಿನ ಮರದ ಸುಳಿ ಎಲ್ಲ ಕಚ್ಚಾಕುತ್ತೆ.
ಸುಳಿ ಕಚ್ಚಾಗುತ್ತಂತೆ.
ಹಾಳಾಗಲ್ಲ.
ಯಾವ್ದು?
ಹಳಿ ಮರ ಇಲ್ಲಿ ಯಾವ ಥರ ಒಣಗೋಗೈತೆ.
ಓ ಓಕೆ, ಆ ಥರ ಆಗುತ್ತಂತೆ. ಅದು ಕಚ್ಚಾಕ ಹುಳ ಇದೆ ಅಂತೆ. ಸೊ ಇದು ಸಾಯ್ಸಾಕನಂತೆ.
ವಾಸನೆ.
ಸೊ ನೋಡಿ ಇಲ್ಲಿ ನೀರು ಹಿಂಗೈತೆ, ಸ್ಮೆಲ್ಲು ನೀರು. ಸೊ ನೆಕ್ಸ್ಟ್ ಟೈಮ್ ಬಿದ್ದರೆ ವಿಡಿಯೋ ಮಾಡ್ಕೊಂಡ್ ಬರ್ತಾರೆ, ಅವಾಗ ತೋರಿಸ್ತೀನಿ. ಸೊ ನಮ್ಮ ಸುರೇಶ್ ಅವರು ಇನ್ಸ್ಟಾಗ್ರಾಮ್ ನೋಡಿ ನೋಡಿ ಏನೇನಾದರೂ ಒಂದೊಂದು ಪ್ರಯೋಗ ಮಾಡ್ತಾ ಇರ್ತಾರೆ. ಸೊ ಸದ್ಯಕ್ಕೀಗ 2 ಮೀನು ಸತ್ತೋಗಿದೆಯಂತೆ.
ಇಲ್ಲಿ
ಹೊಂಡೋಗಿ ಬಿಟ್ಟಾದ್ಮೇಲೆ ನೋಡೋಣ ಎಷ್ಟು ಮೀನು ಸತ್ತೋಗಿದೆ ಅಂತ. 6 ರುಪೀಸ್ ಲಾಸಾ ಮಿನಿಮಮ್ ಅಂದ್ರೆ ಅದು 200 ಮೀನಲ್ಲಿ ನಮ್ಗೆ ಸಿಗೋದೇ ಒಂದು 100 ಅನ್ಸುತ್ತೆ, ಅಷ್ಟು ಸಿಗಲ್ವೇನೋ ನೋಡೋಣ.
ಇದೇ ಚಿಕ್ಕದು ಹೊಂಡಕ್ಕೆ ಬಿಡೋಣ ಅಂತ ಅಂದ್ಕೊಂಡಿರೋದು. ಅವರು ಕ್ಲೀನ್ ಮಾಡಿದ್ದೀನಿ ಅಂತ ಹೇಳಿದರು, ಬಟ್ ಕ್ಲೀನ್ ಮಾಡಿಲ್ಲ. ಸೊ ಆಮೇಲೆ ಹೇಳಿದ್ರು, ಇಲ್ಲ ಫಿಶಸ್ಸು ಈ ಕೆರೆ ಅಥವಾ ಕಾಲುವೆಲೆಲ್ಲ ಯಾವ ರೀತಿ ಅದಕ್ಕೆ ಅಟ್ಮಾಸ್ಫಿಯರ್ ಇರುತ್ತೆ ಅದೇ ರೀತಿ ಇರಬೇಕು, ಹಾಗಾಗಿ ನಾನು ಹಾಗೆ ಬಿಟ್ಟೆ. ಸ್ವಲ್ಪ ಕ್ಲೀನ್ ಮಾಡಿದ್ರೆ ಅವಕ್ಕೂ ಕೂಡ ವಸ್ತು ಅನಿಸುತ್ತೆ. ಏಕೆಂದರೆ ಜಾಸ್ತಿ ಈಗ ಫಿಶಸ್ಸು ಪಾಚಿ ಅದೆಲ್ಲ ತಿನ್ನುತ್ತಲ್ವ, ಹಾಗಾಗಿ ಅವ್ರು ಅದನ್ನೇ ಇದು ಮಾಡಿದ್ರು. ನನಗೆ ಭಯ ಆಗ್ತಾಯಿತ್ತು ಅದನ್ನು ಮುಟ್ಟೋಕ್ಕೆ, ಬಟ್ ಜಶ್ವಿ ಒಂದೊಂದು ಒಂದೊಂದು ಅಂತೆಲ್ಲ ಬಿಡ್ತಾಯಿದ್ಲು. ಸೊ ನಾವು ಒಂದೇ ಸಲ ಅದನ್ನು ಡಂಪ್ ಮಾಡಲಿಲ್ಲ. ಜಶ್ವಿ, ದೀಕ್ಷಿ ಎಲ್ಲರೂ ಸೇರಿ, ನಾವೆಲ್ಲರೂ ಕೂಡ ಸೇರಿ ಅದನ್ನು ಅದಕ್ಕೆ ಫ್ರೀಡಮ್ ಅನ್ನೋದನ್ನ ಕೊಟ್ವಿ. ನೆಕ್ಸ್ಟು ನಾನು ಕೂಡ ಬಿಟ್ಟೆ. ನನಗೆ ಸ್ವಲ್ಪ ಭಯ ಇತ್ತು ಅದನ್ನು ಮುಟ್ಲಿಕ್ಕೆ. ಅದಾದಮೇಲೆ ತುಂಬ ಇಷ್ಟ ಆಯಿತು. ಅದು ಬಿಟ್ಟ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿತ್ತು. ಬಟ್ ಫ್ರೆಂಡ್ಸ್, 3 ಮೀನು ಸತ್ತೋಗ್ಬಿಟ್ಟಿತ್ತು. 200ಅಲ್ಲಿ 3 ಲಾಸ್ ಆಯಿತು. ಇನ್ನು 197 ಇದೆ. ಸೊ ಅದರಲ್ಲಿ ಎಷ್ಟು ಉಳಿಯುತ್ತೆ, ಎಷ್ಟು ಸಿಗುತ್ತೆ ಅನ್ನೋದನ್ನ ನಿಮಗೆ ಫೈನಲ್ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ಅದಕ್ಕೆ ಬೇಕಾದಂಥ ಅಟ್ಮಾಸ್ಫಿಯರ್ ಕೂಡ ಕ್ರಿಯೇಟ್ ಆಗಿದೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಅದು ಫುಲ್ ಚೆನ್ನಾಗಿ ಆಟ ಆಡ್ತಾಯಿತ್ತು. ಜಶ್ವಿಗಂತೂ ಒಂಥರ ಟೈಮ್ ಪಾಸ್ ಅನಿಸ್ತು. ಇನ್ಮೇಲೆ ಜಮೀನಿಗೆ ಏನಕ್ಕೆ ಹೋಗ್ತೀವಿ ಅಂತಂದರೆ ಮೇನ್ ರೀಸನ್ ಬಂದು ಫಿಶ್ ನೋಡಲಿಕ್ಕೆ ಹೋಗ್ತೀವಿ ಅಂತ. ಸೊ ಅಲ್ಲಿ ನೋಡಿ ಮೇಲೆ ಒಂದು ಸತ್ತೋಗ್ಬಿಟ್ಟಿದೆ. ನಾವು ಕಾರಲ್ಲಿ ತರಬೇಕಾದ್ರೇ ಒಂದು ಸತ್ತೋಗಿತ್ತು. ಫೈನಲ್ ನೋಡೋಣ ಎಷ್ಟು ಸಿಗುತ್ತೆ ನಮಗೆ ಅಂತ.
ನಾನು ಆನ್ಲೈನಿಂದ ಬೀಜಗಳು ತರಿಸಿದೆ ಅಲ್ವಾ ವೆಜಿಟೇಬಲ್ಸ್ದು. ನೋಡಿ ಇಲ್ಲಿ ಒಂದೇ ಒಂದು ಬದನೆಕಾಯಿ ಗಿಡದಲ್ಲಿ ಸೊ 2 ಈ ಸರಿ. ಅವಾಗಿಂದ ಅತ್ತೆ ಒಂದು 3-4 ಕಿತ್ಕೊಂಡು ಬಂದಿದ್ರು. ಸೊ ಇಲ್ಲಿ ತುಂಬ ಸಿಕ್ತು.
ಸೊಪ್ಪು ಸೊಪ್ಪಾಕಕ್ಕೆ ಸೊಪ್ಪನ್ನು ಇದು ಹಾಕಕ್ಕೆ.
ಎಲ್ಲಿ ಸೊಪ್ಪು?
ಒಂದಷ್ಟು ಸೊಪ್ಪಿನ ಸೀಡ್ಸ್ ತಂದಿದ್ರು, ಅದನ್ನು ಕೂಡ ಇಲ್ಲಿಗೆ ಹಾಕೋಣ ಅಂತೇಳಿ ರೆಡಿ ಮಾಡಿದ್ದಾರೆ. ನಾನು ಅಷ್ಟೇ ಚಿಕ್ಕ ಸಾಕ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸೀತಾಫಲ ನೋಡಿ ತುಂಬ ಕಾಯಿ ಬಿಟ್ಟಿದೆ ಈ ಸಲ, ನೋಡಬೇಕು ಎಷ್ಟು ಹಣ್ಣು ಸಿಗುತ್ತೆ ಅಂತ ಹೇಳಿ. ಸೊ ನಮ್ಮ ಇವತ್ತಿನ ದಿನ ತುಂಬ ಚೆನ್ನಾಗಿ ಮಾತ್ರ ಹೋಯ್ತು. ಜಶ್ವಿ ಮಾತ್ರ ತುಂಬ ಎಂಜಾಯ್ ಮಾಡಿದ್ಲು ಆ ಫಿಶಿಂದ. ಮತ್ತು ಸೀತಾಫಲ ಬಂದಾಗೆಲ್ಲ ನೋಡಿ ಕಿತ್ಕೊತಾ ಇದ್ಲು. ಆ್ಯಂಡ್ ನೋಡಿ ಸೀಬೆ ಹಣ್ಣು ಕೂಡ ಹೂವಾಗಿತ್ತು ನಾವು ತಂದಾಗ, ಈಗ ಕಾಯಿದೆ. ಅದು ಸಿಗುತ್ತೋ ಇಲ್ವೋ ಅನ್ನೋದು ತುಂಬ ಡೌಟ್ ಇದೆ. ಸೊ ನಮಗಂತೂ ತುಂಬ ಖುಷಿಯಾಯಿತು ಅದನ್ನು ಸೀಬೆ ಕಾಯಿನ ಎಲ್ಲ ನೋಡಿ, ಯಾಕೆಂದರೆ ಆಫ್ಟರ್ ಎ ಲಾಂಗ್ ಟೈಮ್ ಬಂದಿದ್ದಲ್ವಾ. ಸೊ ಹಾಗಾಗಿ ಇಷ್ಟು ಗಿಡಗಳೆಲ್ಲ ಈ ಲೈನಲ್ಲಿದೆ.
ಒಂದಷ್ಟು ಕರ್ಬೇವಿನ ಸೊಪ್ಪು, ಎರಡು ಬ್ರಿಂಜಾಲ್ ಸಿಕ್ತು. ಇದ್ರಲ್ಲೇ ಅನಿಸುತ್ತೆ ಬಜ್ಜಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮನೆ ಯಾರೂ ತಿನ್ನಲ್ಲ, ಹಾಗಾಗಿ ನಾನು ಮಾಡಲ್ಲ. ಬಟ್ ನೀವೊಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you Jishvi, thank you for watching. See in the next video.
So final ನೋಡಿ ನಾನಿದೇ ಫ್ರಾಕ್ ಹೊಲ್ದಿದ್ದು. I hope ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ.